ನನ್ನ ತಂಗಿ ಶೀಲಾ ಮಾಡಿದ್ದು ಧರ್ಮಣ್ಣಲಕನು, ನೀನು ನ್ಯಾಯವಂಚಕ. ನನ್ನ ತಂಗಿನ ದೇಹ ಎದ ನಿನ್ನ ಸ್ನೇಹ ಮಾಡಿ ನಾನು ಕುಡುಕ್ನಾದಕನ. ಅನ್ಯಾಯವಾಗಿ ನನ್ನ ತಂಗಿ ಸೀತಾ ಬಾಳ್ನ ಹಾಳು ಮಾಡಿ ಅವಳ ಸಾವಿಗೆ ಕಾರಣ ಆಗ್ಬಿಟ್ಟೆ. ಅನ್ಯಾಯವಾಗಿ ಸೀತಾ ಬಾಳ್ನೆ ಹಾಳು ಮಾಡ್ದೆ. ಇಷ್ಟ ಇಷ್ಟಕ್ಕೆಲ್ಲ ಕಾರಣ ಆದ ನಿನ್ನನ್ನ ಕೊಂದು ಇವತ್ತು ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡ್ತೀನಿ.
ಓ ಏನಪ್ಪ ಸಂಕ್ರು, ಯಾರಿಗೋ ಶಾಂತಿ ಕೊಡ್ಬೇಕು ಅಂತಿದ್ಯಾ?
ಸತ್ಯ ಏನು ಅಂತ ಇವತ್ತು ಗೊತ್ತಾಯ್ತು ಬಂಗಾರಪ್ಪನವ್ರ. ಇದಕ್ಕೆಲ್ಲ ಕಾರಣ ಆ ದೇವೇಂದ್ರ ಬಂಗಾರಪ್ಪನವ್ರ. ಇವತ್ತು ಅವನ ಕೊಲೆ ಮಾಡಿ ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡ್ತೀನಿ.
ಅಯ್ಯೋ ಹುಚ್ಚಪ್ಪ, ಸತ್ತವನ ಆತ್ಮಕ್ಕೆ ಶಾಂತಿ ಅವನ್ ಕೊಂದು ನೀ ಕೊಲೆಗಾರನಾಗೋದು ಬೇಡ. ನೀ ಕೊಲೆ ಮಾಡಿ ಜೈಲ್ ಸೇರಿದ್ರೆ ನಿನ್ನೇ ನಂಬಿರೋ ನೀನ್ ಹೆಂಡ್ರ ಗತಿ ಏನು?
ಅನ್ಯಾಯವಾಗಿ ಸೀತಾ ಬಾಳ್ನೆ ಹಾಳು ಮಾಡಿದೆ ಬಂಗಾರಪ್ಪನವ್ರ. ಅವಳು ಬಾಳನ್ ಬೇಗ ಯೋಚನೆ ಮಾಡಿಲ್ಲ ಬಂಗಾರಪ್ಪನವ್ರ ನಾನು.
ಹೌದಪ್ಪ, ಚಿಕ್ಕ ನಿನ್ನಂದಲೂ ತಂದೆ ತಾಯಿ ಚಿಕ್ಕ ನಿ ಹೌದಪ್ಪ ಚಿಕ್ಕನಿಂದಲೂ ಅಣ್ಣಂದ್ರೆ ಆಸೆದಲ್ಲಿ ಬೆಳೆದವಳು. ಅದು ಯಾವಾಗ ನೀನೇ ದಿಕ್ಕಲ್ವಪ್ಪ.
ಬಂಗಾರಪ್ಪ, ತಾಲಿ ಕಟ್ಟಿದ ಹೆಡ್ತೆ ಬೇಗ ಯೋಚನೆ ಮಾಡ್ತಾ ನಿಂತ್ಕೊಂಡ್ರೆ ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡೋರು ಬಂಗಾರಪ್ಪ. ನನ್ನ ತಂಗಿ ಸುಮ್ಮನೆ ಆತ್ಮಕ್ಕೆ ಶಾಂತಿ ಕೊಡೋರು.
ಅಯ್ಯೋ ಹುಚ್ಚಪ್ಪ, ಸತ್ತೊಳಗೆ ಶಾಂತಿ ಕೊಡೋಕ್ ಹೋಗಿ ಇರೋಳಗೆ ಅನ್ಯಾಯ ಮಾಡೋದು ಯಾವ ನ್ಯಾಯ? ನಿನ್ ತಂಗಿ ಭಾಳ ಹಾಳು ಮಾಡ್ದ ಆ ಪಾಪಿಗೆ ಆ ದೇವರು ಒಂದಲ್ಲ ಒಂದಿನ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಮೊದಲು ನಿನ್ ಮುಂದಿನ ಬಾಳಿನ ಬಗ್ಗೆ ಯೋಚನೆ ಮಾಡು. ಒಳ್ಳೆ ಸಂಬಂಧ ಸಿಕ್ಕಿದೆ, ಮೊದಲ ವಾರ ಸಮಯ ಕೇಳಿ ಒಳ್ಳೆಯವನಾಗಲು ಪ್ರಯತ್ನ ಪಡು. ಕುಡುಕ ಕಟ್ಟಿದ ತಾಳಿಗೆ ಬೆಲೆ ಸಿಗ್ಲಿ, ಶೀತಳ ಬಾಳ್ಗೆ ಮುಕ್ತಿ ಸಿಗ್ಲಿ.
ಹೌದು ಬಂಗಾರಪ್ಪನವ್ರ, ದೇವ್ರ ಹತ್ರ ಧರ್ಮನ ಹತ್ರ ಹೋಗಿ ಶ್ರಮ ಕೇಳಿ ನಾ ಮಾಡಿದ ತಪ್ಪನ್ನು ನಂಬಿಸಿ ಅಂತ ಅವ್ರ ತಾವು ಬೇಡ್ಕತ್ತೀನಿ ಬಂಗಾರಪ್ಪನವ್ರ. ಸೀತೆಗೆ ಸೀತೆಗೆ ಒಳ್ಳೆ ಗಂಡಾಗ್ ಬಾಳೋದಕ್ಕೆ ಪ್ರಯತ್ನ ಪಡ್ತೀನಿ ಬಂಗಾರಪ್ಪನವ್ರ. ನಾ ಬರ್ತೀನಿ ಬಂಗಾರಪ್ಪನವ್ರ, ಬರ್ತೀನಿ.
ಹೋಗಪ್ಪ, ದೇವರು ನಿನಗೆ ಮುಂದಾರು ಒಳ್ಳೇದ್ ಮಾಡ್ಲಿ. ಅದೇನು ಹೇಳ್ತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು, ಅಟ್ಟ ಮೇಲೆ ಒಲೆ ಉರಿತು ಅಂತ.
ಹಾ. ಆ ನನ್ನ ಮಗ ಈರ್ಭದ್ರ ಹುಡ್ಕಿ ಹುಡ್ಕಿ ಸಾಕಾಗೋಯ್ತು. ಎಲ್ಲೋ ಲೋ ನಿಂತ್ಕೊಳ್ಳ, ಕಳ್ಳ ನನ್ ಮನೆ ದುಡ್ಡು ಕೊಡ್ಬೇಕಾಯ್ತ ಹೋಯ್ತಾ ಇದ್ಯಾ?